ಸ್ನೇಹಿತರೆ, ಮಾತೆತ್ತಿದ್ರೆ ಕೇಂದ್ರದ ಮೇಲೆ ಹೇಳ್ತಾರೆ. ಮೊನ್ನೆ ಜಿ ಎಸ್ ಟಿ ಇಳಿಕೆ ಆಯ್ತಲ್ಲ, ದಿನನಿತ್ಯ ಬಳಸ್ತೀವಲ್ಲ ನಂದಿನಿ ತುಪ್ಪ, ಅದು ಅವತ್ತು ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ಇಳಿಕೆ ಆಯ್ತು. ಈಗ ತುಪ್ಪ ಕಡಿಮೆ ಆಗ್ಬೇಕಾ ಜಾಸ್ತಿ ಆಗ್ಬೇಕಾ? ಐನೂರ ಹತ್ತು ರೂಪಾಯಿ ಇದ್ದಿದ್ದು ಇವತ್ ಬೆಳಗ್ಗೆನೆ ಏಕಾಕಿ ಆರ್ನೂರು ರೂಪಾಯಿ ಆಗೈತೆ. ಅಲ್ಲಿಗೆ ತೊಂಬತ್ತು ರೂಪಾಯಿ ಜಾಸ್ತಿ ಆಯ್ತು. ಅಲ್ಲಿಗೆ ಹದಿನೈದು ಪರ್ಸೆಂಟ್ ತುಪ್ಪಕ್ಕೆ ಜಾಸ್ತಿ ಆಯ್ತು. ನೀವು ತುಪ್ಪಕ್ಕೆ ಜಾಸ್ತಿ ಮಾಡಿದ್ಮೇಲೆ ರಾತ್ರೋರಾತ್ರಿ ಅದೇ ತರ ರೈತರಿಗೆ ಹಾಲಿನ ದರನು ಜಾಸ್ತಿ ಮಾಡ್ಬೇಕು ತಾನೆ. ರಾತ್ರೋರಾತ್ರಿ ರೈತರಿಗೆ ಕೊಡುವಂತ ಹಾಲಿನ ಬೆಲೆನ ನೀವು ಹೆಚ್ಚು ಮಾಡಿ ನಂತರ ನೀವು ತುಪ್ಪ ಜಾಸ್ತಿ ಮಾಡಿದ್ರೆ ನೋಡಿ, ಇವತ್ತು ಬೆಳಿಗ್ಗೆ ಈಗಿನ ವ್ಯವಸ್ಥೆನಲ್ಲಿ ಸಾಮಾನ್ಯ ಜನ, ಮಧ್ಯಮ ವರ್ಗದ ಜನ ಬದುಕುವಂಥದ್ದು ಬಹಳ ಕಷ್ಟ ಆಗ್ತದೆ. ನಾನು ಅವರಲ್ಲಿ ಮನವಿ ಮಾಡೋದು, ಎರಡ್ ಸಾವಿರದ ಹದಿಮೂರು ಹದಿಮೂರರಿಂದ ಹದಿನೆಂಟರ ತನಕ ಒಳ್ಳೆ ಆಡಳಿತ ಕೊಟ್ರಿ, ನಾವಿಲ್ಲ ಅಂತ ಹೇಳಲ್ಲ. ಈಗ ಇರದ ಇರ್ಕಂತ ಇರ್ತಕ್ಕಂಥ ಅವಧಿನಾಲು ಅವಧಿನಲ್ಲಾದ್ರೂ ನೀವು ಸರಿ ಮಾಡ್ಕೊಳ್ದೆ ಇದ್ರೆ, ಕೆಲವರು ಹೇಳ್ತಾರೆ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವ್ರನ್ನ ಮೀರ್ಸ್ತಂಥವ್ರು, ಇನ್ನು ಮಹಾರಾಜರಿಗಿಂತ, ಮೈಸೂರು ಮಹಾರಾಜರಿಗಿಂತ ಹೆಚ್ಚು ಡೆವಲಪ್ಮೆಂಟ್ ಮಾಡಿರು. ಜನ ಹೇಳಲ್ಲ, ಅವ್ರ ಹಿಂಬಾಲಕರು ಕೆಲವ್ರು ಹೇಳ್ತಾರೆ. ಇದನ್ನ ಇರುವಂತ ಅವಧಿನಲ್ಲಿ ನೀವು ಸರಿ ಮಾಡ್ಕೊಳ್ದೇ ಇದ್ರೆ, ನಾವು ಶಾಲಾ ಕಾಲೇಜು ದಿನಗಳಲ್ಲಿ ನಿಮ್ಗಳನ್ನ ಮಾರ್ಗದರ್ಶನ ಇಟ್ಕೊಂಡಿದ್ದಂಥವ್ರು. ಆಗ ಜಾತ್ಯತೀತ ರಾಜಕಾರಣಿ, ನಿಷ್ಠೂರವಾದಿ, ಕುಟುಂಬ ರಹಿತ ರಾಜಕಾರಣಿ, ಭ್ರಷ್ಟಾತೀತ ರಾಜಕಾರಣಿ, ಜಿಲ್ಲಾ ಪಂಚಾಯತಿಯಲ್ಲಿ ಕೂತ್ರೆ ಬೆಳಗ್ಗೆಯಿಂದ ಸಂಜೆವರೆಗೆ ಕೆ ಡಿ ಪಿ ಮಾಡ್ತಾರೆ, ಆಗ ಈಗಿಲ್ಲ. ಏನೇನಿತ್ತು ಆಗ ಅವೆಲ್ಲವೂ ಇವತ್ತು ರಾಜಿಯಾಗಿದ್ದೀರಾ. ಇದನ್ನ ಇನ್ನೆರಡು ನಿಮ್ಮ ಇರ್ತಕ್ಕಂಥ ಅವಧಿನಲ್ಲಿ ಸರಿ ಮಾಡದೇ ಇದ್ರೆ ಮೈಸೂರು ಜಿಲ್ಲೆನಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ದಾಖಲೆ ಸಾಧಿಸಿದ್ದೀರಾ. ಅದೇ ರೀತಿ ಮೈಸೂರು ಜಿಲ್ಲೆಯ ರಾಜ್ಯದ ಎರಡು ಬಾರಿಯ ಮುಖ್ಯಮಂತ್ರಿ ಅಂತ ಹೆಂಗೆ ಇತಿಹಾಸದಲ್ಲಿ ದಾಖಲೆ ಇರ್ತದೆ, ಅದೇ ರೀತಿ ಅತಿ ಹೆಚ್ಚು ಸಾಲವನ್ನ ಮಾಡಿದಂತ ಮುಖ್ಯಮಂತ್ರಿ ಮತ್ತೆ ಅತಿ ಹೆಚ್ಚು ಚಾಪರನ್ನ ಮೈಸೂರಿಗೆ ಉಪಯೋಗಿಸಿದಂತ ಮುಖ್ಯಮಂತ್ರಿ ಅನ್ನುವಂಥದ್ದು ನಿಮ್ಗೆ ದಾಖಲೆಯಲ್ಲಿ ಉಳಿತದೆ. ಸ್ನೇಹಿತರೆ, ಈ ಮೊನ್ನೆ ಸುಮಾರು ನಿಮಗೆ ಹೇಳಿದ್ದೆ ನಾನು, ಎಲ್ಲ ಇಡೀ ಜಿಲ್ಲೆದೆಲ್ಲ ಹೇಳಕ್ ಹೋಗಲ್ಲ. ಇಪ್ಪತ್ತು ಎರಡು ಇಪ್ಪತ್ತ್ ಮೂರರಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ರೂರಲ್ ಹಳ್ಳಿಗಳು ಡೆವಲಪ್ಮೆಂಟ್ಗೆ ರಸ್ತೆಗಳಿಗೆ ಹತ್ತು ಕೋಟಿ ಕೊಟ್ಟಿದ್ರು. ಇಲ್ಲಿ ಆದೇಶದ ಕಾಪಿಯ ಅಪ್ಲೋಡ್ ಮಾಡಿಸ್ತೀನಿ. ಒಟ್ಟು ಐವತ್ತೇಳು ಹಳ್ಳಿಗಳಿಗೆ ಇದು ಅಪ್ಲೋಡ್ ಮಾಡಿಸ್ತೀನಿ, ಯಾವ್ಯಾವ ಹಳ್ಳಿ ಅಂತ. ಟೆಂಡ್ರು ಆಯ್ತು, ಟೆಂಡರ್ ಆಗಿರೋ ಕಾಪಿನೂ ಇದೆ. ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು ಬಿಲೋಗೆ ಕಾಂಟ್ರಾಕ್ಟ್ಗಳು ತಗೊಂಡ್ರು. ಅದೇನು ಎಲ್ಲಿ ಬೇಕಾದ್ರೆ ಹಾಕ್ಬೋದಲ್ಲ. ಆ ಹಳ್ಳಿಗಳಿಗೆ ಹೋಗಿ ನಾನೆಲ್ಲ ಗುದ್ಲಿ ಪೂಜೆನೂ ಮಾಡಿದೆ. ಅಷ್ಟರಲ್ಲಿ ನೀತಿ ಸಂಹಿತೆ ಜಾರಿ ಆಯ್ತು. ಆ ಹಳ್ಳಿಗಳ ಪಟ್ಟಿನೂ ಅಪ್ಲೋಡ್ ಮಾಡ್ಬಿಡಿ ಜರ. ಇದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಬತ್ತಲ್ಲ, ಮಾನ್ಯ ಉಸ್ತುವಾರಿ ಸಚಿವರು ಹೇಳ್ಬೇಕು, ಹತ್ತು ಕೋಟಿಗೆ ಎರಡೂವರೆ ಕೋಟಿ ಬಿಲೋ ಹಾಕಿ ದುಡ್ಡು ಸರ್ಕಾರಕ್ಕೆ ಉಳಿತಿತ್ತು. ಗುದ್ಲಿ ಪೂಜೆಯಾಗಿ ಟೆಂಡರ್ ಆಗಿರುವಂತ ಕಾಮಗಾರಿನ ಕ್ಯಾನ್ಸಲ್ ಮಾಡಿ ನೀವು ಬಂದ್ರಲ್ಲ ಹೆಲಿಕಾಪ್ಟರ್ ಅಲ್ಲಿ ಕ್ಯಾರ್ನಗರ್ ಗುದ್ಲಿ ಪೂಜೆ ಮಾಡಕ್ಕೆ, ಅದ್ರಲ್ಲಿ ಇದನ್ನು ಗುದ್ಲಿ ಪೂಜೆ ಮಾಡಿದ್ರಿ. ಆದ್ರೆ ಕೆಲವು ಹಳ್ಳಿಗಳ ಹೆಸರನ್ನು ಬದಲಾಯಿಸಿದ್ರಿ. ಬದಲಾಯಿಸಿದ ಮೇಲೆ ಮತ್ತೆ ಜಿಲ್ಲಾ ಪಂಚಾಯತಿಗೆ ಅಥವಾ ಲೋಕೋಪಯೋಗಿ ಇಲಾಖೆ ಕೊಡ್ಬೋದಿತ್ತಲ್ಲ ಟೆಂಡರ್ನ, ಎರಡೂವರೆ ಕೋಟಿ ಸರ್ಕಾರ ಕುಳಿತಾ ಇರ್ಲಿಲ್ವಾ? ಲ್ಯಾಂಡ್ ಆರ್ಮಿಗೆ ಯಾಕೆ ಕೊಟ್ರಿ? ಕೊಟ್ಟಿರೋ ಕಾಪಿನೂ ಇಲ್ಲದೆ ಅಪ್ಲೋಡ್ ಮಾಡ್ಬಿಡಿ ಮೀಡಿಯಾ ಗ್ರೂಪ್ಗೆ. ಆಮೇಲೆ ಜೆಡ್ ಪಿ ಟಿ ಇದು ಲೋಕೋಪಯೋಗಿ ಜಿಲ್ಲಾ ಪಂಚಾಯತಿನಲ್ಲಿ ಕೆಲಸ ಆದ್ರೆ, ಕೆಲಸ ಮಾಡಿದ್ರೆ ಏನು ಲೆಸ್ ಹೋಗುತ್ತೆ ಅಮೌಂಟು, ಆ ಲೆಸ್ ಲೆಸ್ ಅಮೌಂಟು ಸರ್ಕಾರ ಕುಳಿತಿತ್ತು. ಮತ್ತೆ ಅಲ್ಲಿ ಒಂದ್ ಲಕ್ಷಕ್ಕೆ ಏನ್ ಕೆಲಸ ಆಗುತ್ತೆ, ಕೆ ಆರ್ ಡಿ ಎಲ್ ನಲ್ಲಿ ತೊಂಬತ್ ಪರ್ಸೆಂಟ್ ತೊಂಬತ್ ಲಕ್ಷ ತೊಂಬತ್ ಸಾವಿರ ಮಾತ್ರ ಆಗೋದು, ಇನ್ ಹತ್ತು ಸಾವಿರ ಆಗಲ್ಲ. ಹತ್ತು ಸಾವಿರ ಆ ಕೆ ಆರ್ ಡಿ ಎಲ್ ಅವ್ರನ್ನ ಪೇಮೆಂಟ್ ಕೊಡಕ್ಕೆ ಅದು. ಈ ಎರಡೂವರೆ ಪ್ಲಸ್ ಹತ್ತು ಮೂರುವರೆ ಕೋಟಿ ಲಾಸ್ ಆಯ್ತಲ್ಲ ಸ್ವಾಮಿ. ನಿಮ್ದು ಭ್ರಷ್ಟಾಚಾರ ಇಲ್ಲದೆ ಇರುವಂತ ಸರ್ಕಾರ ಆದ್ರೆ ಇದನ್ನ ಕೆ ಆರ್ ಡಿ ಎಲ್ಗೆ ವಹಿಸಿರುವಂತ ಉದ್ದೇಶನಾದ್ರೂ ಏನು? ಉಸ್ತುವಾರಿ ಮಂತ್ರಿ ಬಹಿರಂಗ ಪಡಿಸ್ಲಿ. ಮತ್ತೆ ಎರಡು ವರ್ಷದಲ್ಲೇ ಕಾಮಗಾರಿ ಆಗ್ಬೇಕಾಯ್ತು. ಈಗ ಹೋಗಿ ಮೊನ್ನೆ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿದ್ರು, ಪಾಪ ಈಗ ಯಾರಿದಾರ ಅವ್ರು ಹೋಗಿ ಈಗ ಒಂದೊಂದು ಊರಿಗೆ ಹೋಗೋಗಿ ಗುದ್ಲಿ ಪೂಜೆ ಮಾಡ್ತಾರೆ. ಎರಡೆರಡು ಸತಿ ಗುದ್ಲಿ ಪೂಜೆನ. ಅದಕ್ಕೆ ಬೇರೆ ಕೆಲವು ಹೇಳ್ತವೆ, ನಮ್ಮವರು ಹಿಂದೆ ಮಾಡಿದ್ದಂಥದ್ದ ಒಂದ್ ಕೆಲ್ಸನೂ ಮಾಡಲ್ಲ, ಕೊಡ್ಸಿ ರಾಜೀನಾಮೆ ಕೊಡ್ತೀನಿ, ಇದೇನಪ್ಪ ಇದು? ಅದಕ್ಕೆ ಜನರನ್ನ ಕಣ್ಣೊರ್ಸುವಂತ ರಾಜಕಾರಣವನ್ನ ಮಾಡಬೇಡಿ. ಕಂಡ್ ಕಂಡಲ್ಲಿ ಅಡ್ಡೆ ಹಾಕೋರು ನಿಮ್ಮನ್ನ. ಆ ಎರಡ್ ಸಾವಿರ ಕೊಡ್ತಾ ಇದ್ದೀರಲ್ಲ, ಅದರಿಂದ ಸ್ವಲ್ಪ ತಾಯಂದ್ರು ಸಮಾಧಾನವಾಗಿ ಅವ್ರು. ಯಾವ ಡೆವಲಪ್ಮೆಂಟ್ಸು ಇಲ್ಲ.